ಸರ್, ಇಲ್ಲಿ ಎರಡು ಲಿಂಗ್ಸ್ಗಳು ಇದ್ದಾವೆ. ಕಳ್ಳಿ ಲಿಂಗಸೂರ್ ಅಂತ ಒಂದಿದೆ, ಕಳ್ಳಿ ಲಿಂಗಸೂರ್ ಅಂತ ಒಂದಿದೆ, ಕಸಬಾ ಲಿಂಗಸೂರ್ ಅಂತ ಒಂದಿದೆ.
ಯಾವ್ದ್ರಿ? ಕಸಬಾಯಿ ಲಿಂಗಸೂರ್ ಅಂತಾರಲ್ಲ, ಹಳ್ಳಿ ಲಿಂಗಸೂರ್.
ಬಟ್ ಈ ಪ್ರದೇಶನ ಲಿಂಗಗಳ ಸೂಗೂರು.
ಹಾ
ಲಿಂಗಗಳು ಅಂದರೆ ಅಮರೇಶ್ವರ ಲಿಂಗ, ಆದಯ್ಯ ಲಿಂಗ, ಕುಣಿ ಸೋಮೇಶ್ವರ ಲಿಂಗ, ಜಡಿ ಸೋಮೇಶ್ವರ ಲಿಂಗ, ಈ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಶಿವಲಿಂಗ ಯಾವ ಕಾಲದ ಲಾಂಛನ ಅಂತ ಕೇಳಿದರೆ ಸುಮಾರು 2000 ವರ್ಷಗಳ ಹಿಂದೆ ಹೋಗ್ಬೇಕಾಗ್ತದೆ.
ಹಾ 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 ಹ್ಮ್
2000 ವರ್ಷಗಳ ಹಿಂದೆ ಶೈವ ಪಂಥಕ್ಕೆ ಸೇರಿದಂಥ ಇದು ಸುಮಾರು 11ನೇ ಶತಮಾನದಲ್ಲಿ ಇದು ನಿರ್ಮಾಣಗೊಂಡಿರ್ತಕ್ಕಂಥ ಆ ಶಾಸನ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ವೀರಭದ್ರದೇವರ ಬೆನ್ನಿಗಿದೆ ಇದು ಶಾಸನ.
ಹ್ಮ್ ಶಾಸನ.
ಬೇರೆ ಎಲ್ಲ ಕಡೆ ಹೊರಗಡೆ ಶಾಸನ ಇದ್ರೆ ವೀರಭದ್ರನ ಬೆನ್ನಿಗೆ ಆ ಶಾಸನವನ್ನು ಹಿಂದೆನೇ ಇದೆ.
ಹ್ಮ್ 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 ದೇವ್ರ ನಿಂದನೇ ಶಾಸನ ಬರ್ದಿದ್ದಾರೆ. ಹ್ಮ್
ಅದು ಜೀನ ಶಾಸನ ಅಂತ ಅದಕ್ಕೆ, ಅದು ಜೈನ ಶಾಸನ, ಜೀನ ಶಾಸನ.
ಜೀನ ಶಾಸನ.
ಇದು ಈ ದೇವಸ್ಥಾನದ ಮಹದ್ವಾರ ಅಲ್ಲ
ಹ್ಮ್ ಇದ್ರದ್ದಲ್ಲ ಇದು, ಇದು ಸಪ್ರೇಟು.
ಅಲ್ಲ, ಇದು ಇದು ಈ ಹಿಂದೆ ಇಲ್ಲಿ ಲಕ್ಷ್ಮೀದೇವಿ ಗುಡಿ ಅಂತಿತ್ತು ಆಳ್ ಹೊಲದಲ್ಲಿ.
ಹ್ಮ್ ಹ್ಮ್
ಅದನ್ನು ನಮ್ಮ ಪೂರ್ವಿಕರು ಅದನ್ನು ಶಿಫ್ಟೆಡ್ ಅಲ್ಲಿರ್ತಕ್ಕಂಥ ಭಾಳ ಹೆಂಗೆ ನಾವು ಈಗ ಒಳಗಡೆ ಆ ಬಿಲ್ಲಮರಾಜನ ಇದು ಆ ಅಗಸಿಮಾಗಿದ್ದಂಥ ಕಲ್ಲುಗಳು ತಂದು ಹೆಂಗೆ ಇದು ಮಾಡಿ ನಮ್ಮ ಹಿರಿಯರು ಇಲ್ಲಿ ಶರಣಪ್ಪ ಗೌಡರು ಅಂತ ಅವ್ರು ಹೇಳಿದ್ನಲ್ಲ ಯಜಮಾನರು, ಅವರು ಕಾಲದಲ್ಲಿ ಇದನ್ನು ಶಿಫ್ಟೆಡ್ ಇದು ಅಲ್ಲಿಂದ ತಂದು ಕೆಲ ಇವುಗಳನ್ನ ಉಳಿಸಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಯಾಕಂದ್ರೆ ಹೌದು ಹೌದು ಹೌದು, ಯಾಕಂದ್ರೆ ಇದು ಜೈನ್ ಇಲ್ಲ ಇಲ್ಲ, ನಿಮ್ಗೆ ನೋಡು ಇಲ್ಲಿ ವಿಘ್ನೇಶ್ವರ ಇದೆ, ವರಹ ಇದೆ.
ಓ, ಶಿಫ್ಟೆಡ್ ಇದು ತಂದು ಹಾಕಿರೋದು, ತಂದು. ಮೊದಲು ಇರ್ಲಿಲ್ಲ. ಹ್ಮ್ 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 ಹ್ಮ್
ಇದು ಯಾರ ಕಾಲದ ಲಾಂಛನ ಅಂತ ಸರ್ ಸ್ವಲ್ಪ ನೆನಪು ಮಾಡ್ಕೊಡ್ರಿ. ವಿಘ್ನೇಶ್ವರ ಮತ್ತು ಇಲ್ಲಿ ವರಹ, ಇದು ಯಾವ ಕಾಲದ ಲಾಂಛನ ಅಂತ ಕೇಳಿದರೆ ಸುಮಾರು 2000 ವರ್ಷಗಳ ಹಿಂದೆ ಹೋಗ್ಬೇಕಾಗ್ತದೆ.
ವರಹ. ಹ್ಮ್ ಹ್ಮ್
2000 ವರ್ಷಗಳ ಹಿಂದೆ ಶೈವ ಪಂಥಕ್ಕೆ ಸೇರಿದಂಥ ಇದು.
ಹ್ಮ್ ಹ್ಮ್
ಯಾಕಂದ್ರೆ ಈ ನಂತರ ಬದಲಾವಣೆ ಹೊಂತ ಬಂದು ಇಲ್ಲಿ ಇರ್ತಕ್ಕಂಥ ವಿಘ್ನೇಶ್ವರ ಇದು 2000 ವರ್ಷಗಳ ಹಿಂದಿನ ಇದು ವೀರಭದ್ರೇಶ್ವರ ಇಲ್ಲ, ಇದು ಜೈನ ಶಾಸನ ಇರ್ತಕ್ಕಂಥ ದೇವಸ್ಥಾನ ಬೇರೆ.
ಹ್ಮ್ ಹ್ಮ್ ಇತಿಹಾಸವನ್ನ ಹೇಳುತ್ತೆ ಇದು. ಹ್ಮ್ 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 ಶೈವ ಕಾಲದಲ್ಲಿ.
ಬಟ್ ಇದು ಆ ಕಡೆ ಶೈವ ಕಾಲದಲ್ಲಿ ಸರಿ ವಿಘ್ನೇಶ್ವರ, ಯಾಕೆ ಪ್ರಾರಂಭದಲ್ಲಿ ವಿಘ್ನ ನಾಯಕನ ಇದು ಮಾಡಿಕೊಂಡೆ ಪ್ರಾರಂಭ ಇರ್ತಿತ್ತು.
ಹ್ಮ್ ಹ್ಮ್ ಮುಂದೆ. ಹಾ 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 ಹ್ಮ್
ಎರಡು ವರಾಹಗಳು ಪಕ್ಕದಲ್ಲಿದ್ದಾವೆ. ಇದು ಸ್ಥಳಾಂತರಗೊಂಡಂಥ ಇದು ಏನು ಸ್ಟೋನ್.
ಬಾಗಿಲು. ಹ್ಮ್ ಇಂಥ ದೊಡ್ಡ ಬಾಗಿಲು ಇದು.
ಇಲ್ಲಿ ಹಿಂದೆ ಈಗ ಅಲ್ಲಿ ಹೇಳಿದ್ನ ಲಕ್ಷ್ಮೀ ಗುಡಿ ಅಂತಿತ್ತಲ್ಲ, ಅಲ್ಲಿ ಕೆಲವು ಇವು ಸ್ಮಾರಕಗಳು ಸಿಕ್ಕು.
ಹ್ಮ್ ಹ್ಮ್
ಏಷ್ಯಾ ಹತ್ರ ಅಲ್ಲಲ್ಲಿ ಶಿಫ್ಟ್ ಮಾಡಿದ್ವಿ ನಾವು. ಆ ಕಾಲದಲ್ಲಿ ಒಯ್ದು ಅದನ್ನ ಸ್ಮಾರಕ ಉಳಿಸಿದ್ವಿ.
ಹ್ಮ್ ಹ್ಮ್
ಅಲ್ಲಿ ನಿಮ್ಗೆ ಗೊತ್ತಿರೋ ಒಂದು ಕಲ್ಲಿನ ಗದೆ ಸಿಕ್ಕಿತ್ತು ಸರ್, ಕಲ್ಲಿಂದ ಗದೆ.
ಹ್ಮ್ ಕಲ್ಲಿನ ಗದೆ.
ಹಾಂ, ಆ 18 ಮೊಣದ ಗದೆಯನ್ನು ಹಿಡಿದು ಭೂಮಿಗೆ ಅಪ್ಪಳಿಸಿದ ಭೀಮ ಅಂತಾರಲ್ಲ, ಅಂಥದ್ದೊಂದು ಸೇಮ್ ನಮ್ಮ ಇಲ್ಲಿ ಗೂಳಿಗೌಡರ ಹೊಲದಲ್ಲಿ ಸಿಕ್ಕಿತ್ತು.
ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಅಲ್ಲಿ ಉಳಿಸಿದ್ವಿ. ಹ್ಞೂ ರೀ,
ಅಲ್ಲೇ ಐತೇನ್ರಿ ಅದು. ಹ್ಮ್ ಲಿಂಗಸೂರಲ್ಲಿ ಚಾವಣಿಯಾಗ ಸಿಗುತ್ತೆ.
ಅಲ್ಲಿ ಚಾವಣಿಯಲ್ಲಿ ಉಂಟು ಇಲ್ಲಿ ನೋಡ ಕಲ್ಲಿನ ತೊಟ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ನಿಮ್ಗೆ ಬಿಲ್ಲಮ್ಮ ರಾಜನ ಹೋಲುವಂಥ ಒಂದು ಸ್ಟೋನ್ ಸಿಕ್ಕಿದೆ ನಮ್ಮ ಮನೇಲಿ ಇಟ್ಟಿದ್ದೆ ಸರ್, ನೀವು ನೋಡ್ಬೋದು ನೋಡಿ.
ನೋಡೋಣ ಸರ್, ಹೋಗೊಂಬರ್ರಿ ಸರ್.
ಹ್ಞೂ ರೀ, ಇದು ವೀರಭದ್ರೇಶ್ವರ ದೇವಸ್ಥಾನ.
ಓಕೆ.
ಇದು ಸರಿಸುಮಾರು 11ನೇ ಶತಮಾನದಲ್ಲಿ ಇದು ಇತ್ತು.
ಹ್ಮ್
ಜೈನರ ಕಾಲದಲ್ಲಿ ಇದು ಈ ವೀರಭದ್ರದೇವರ ಇದನ್ನು ಅವರು ಇದು ಮಾಡಿದ್ದಾರೆ ಮೂರ್ತಿಯನ್ನು.
ಹ್ಮ್ ಹಂಗೆ ಹೇಳ್ಕೊಂತಾನೆ.
ಅದರಲ್ಲಿ ಹಿಂದೆ ಒಂದು ದೊಡ್ಡ ಶಾಸನ ಇದೆ, 32 ಸಾಲುಗಳ ಸ್ಪಷ್ಟ ಕನ್ನಡ ಶಾಸನ ಇದೆ.
ಹ್ಮ್ ಇದು ಅದ್ಭುತ ಮಠ.
ಇದು ಒಳಗಡೆ ವೀರಭದ್ರ ದೇವರು ಸರ್.
ಹ್ಮ್.
ಈ ಮೂರ್ತಿ ಹಿಂಭಾಗದಲ್ಲಿ ಶಾಸನ, ಬೆನ್ನ ಹಿಂಭಾಗದಲ್ಲಿ ಶಾಸನ, 32 ಸಾಲು.
ಈ ಮೂರ್ತಿ ಹಿಂಭಾಗದಲ್ಲಿ ಶಾಸನ. ಈ ಶಾಸನವನ್ನು ಯಾರು ಕೆತ್ತಿಸಿದ್ದು?
ಇದು ಜೈನರ ಕಾಲದಲ್ಲಿ.
ಜೈನರ ಕಾಲದ್ದು. ಇದು ಜೈನರ ಕಾಲದ ಮಠ ಇದು.
ಹೌದೌದು, ಜೈನರ, ಹೌದೌದು ಹೌದೌದು, ಜೈನರ ಕಾಲದ ಗುಡಿ ದೇವಸ್ಥಾನ.
ಹ್ಮ್ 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 ಹ್ಮ್
ಇತಿಹಾಸದಲ್ಲಿ ಆ ರೀತಿ ಹೇಳುತ್ತೆ, ಆ ಶಾಸನ ಹೇಳುತ್ತೆ.
ಹ್ಮ್ ಹಾಂ, ಇದು ಯಾವ ಬೇಕು ಅವಾಗ ಒಳಗೆ ಹೋಗಬಾರ್ದು ಏನ್ರಿ?
ನಾನು ಹಂಗೆಲ್ಲ ಸರ್, ಹೋಗೋದು ಹೋಗೋದು.
ನಡೀತು, ಹೋಗ್ಬೋದಾ? ಹೋಗೋಣ.
ಇದು ವೀರಭದ್ರೇಶ್ವರ ದೇವಸ್ಥಾನ ಸರ್.
ಹ್ಞೂ
ಸುಮಾರು 11ನೇ ಶತಮಾನದಲ್ಲಿ ಇದು ನಿರ್ಮಾಣಗೊಂಡಿರ್ತಕ್ಕಂಥ ಆ ಶಾಸನ ಗೊತ್ತಾಗುತ್ತೆ.
ಹ್ಞೂ
ವೀರಭದ್ರೇವರ ಬೆನ್ನಿಗಿದೆ ಇದು ಶಾಸನ.
ಹ್ಞೂ ಶಾಸನ.
ಬೇರೆ ಎಲ್ಲ ಕಡೆ ಹೊರಗಡೆ ಶಾಸನ ಹಿಡಿದ್ರೆ ವೀರಭದ್ರನ ಬೆನ್ನಿಗೆ ಆ ಶಾಸನವನ್ನು ಅದು ಹಿಂದೆನೇ ಇದೆ.
ಹ್ಞೂ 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 ದೇವ್ರ ನಿಂದನೇ ಶಾಸನ ಬರೆದಿದ್ದಾರೆ. ಹ್ಞೂ
ಅದು ಜೀನ ಶಾಸನ ಅಂತ ಅದಕ್ಕೆ, ಅದು ಜೈನ ಶಾಸನ, ಜೀನ ಶಾಸನ, ಜೀನ ಶಾಸನ.
ಹಾಂ, ಜೀನ ಶಾಸನ. ಹ್ಞೂ ಹ್ಞೂ
ಎರಡನೇ ಸಾಲಿನಲ್ಲಿ ಅದನ್ನು ಜೀನ ಶಾಸನ ಅಂತಲೇ ಹೇಳ್ತಾರೆ.
ಹ್ಞೂ
32 ಸಾಲುಗಳ ಒಂದು ಸ್ಪಷ್ಟವಾದ ಶಾಸನ ಇದೆ.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವಾ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಕೂಡಲ ಸಂಗಮ ದೇವನ ನರಿವಡೆ ಶರಣ ಸಂಘವೇ ಮೊದಲು. ಹಾಂ, ಹಿಂದ ಜೈನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ.
ಜೈನ ಮೂರ್ತಿನ ಇದರಲ್ಲಿಂದ 32 ಸಾಲುಗಳ ಶಾಸನ ಸರ್.
ಹ್ಞೂ, ಕಾಣುತ್ತಲ್ರಿ. ಹ್ಞೂ,
ಎಲ್ಲ ಅಕ್ಷರಗಳು ಸ್ಪಷ್ಟ ಇದೆ ಸರ್. ಈ ಸುಣ್ಣ ಬಣ್ಣ ಹಚ್ಚಿ ಸ್ವಲ್ಪ ಇದು ಮಾಡ್ಯಾರ. ಜೀನ
ಇಲ್ಲ ಅಲ್ರಿ, ಇಲ್ಲ ಅಲ್ರಿ.
ನೋಡಿ, ಮತ್ತು ನೀವು ಈ ದಾಖಲೆದು ಎಲ್ಲೂ ಇಲ್ಲ. ಇರ್ತಕ್ಕಂಥ ಶಾಸನ ಇರ್ತಕ್ಕಂಥ ಒಂದೇ ಒಂದು ವೀರಭದ್ರ ದೇವರು
ಅದು ಶಿವಲಿಂಗದ ಮೇಲೆ ಐತಿ ಅದು.
ಹ್ಞೂ
ಶಿವಲಿಂಗದ.
ಪಾಡಿ ಅಂತಾರೆ, ಪಾಣಿ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಇದು ನೋಡ್ರಿ, ಇದು ಕಲ್ಲು ಗುಡಿ. ಇದ್ರ ಬಗ್ಗೆ ಹೇಳಿ.
ಇಲ್ಲಿ ನೋಡಿ ಸರ್, ಬರೀ ಕಲ್ಲಿನ ಮೇಲೇ ಸರ್, ಯಾವ ಗರ್ಚು ಗಾರೆಗಳಿಲ್ಲ, ಬರೀ ಕಲ್ಲು ಮೇಲೆ ಕೂಡಿಸಿದ್ದಾರೆ.
ಹಾಂ,
ಕಲ್ಲು ಮೇಲೆ ಕಲ್ಲು, ಕಲ್ಲು ಮೇಲೆ ಕಲ್ಲು.
ಕಲ್ ಮೇಲೆ. ಹಾಂ, ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು ಜೇನು ತುಪ್ಪವ ಹೊಯ್ದೊಡೆ ಸಿಹಿಯಾಗಬಲ್ಲದೆ ಕಹಿಯಾಗಲ್ಲದೆ. ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ.
ನಮ್ಮ ಈಗಿನ ಇರ್ತಕ್ಕಂಥ ಹಿರಿಯರು ಭೂಪನಗೌಡ, ಗಿರಿಮಲ್ಗೌಡ ಅಂತ ಹೇಳಿಲ್ಲ, ಅವರು ಸರ್ಕಾರದಿಂದ ಕೆಲವು ಯೋಜನೆಗಳನ್ನು ತಗೊಂಡುಕೊಂಡು ಸಚಿವ ಶಾಸಕರಿಂದ ಮತ್ತು ನಮ್ಮೂರು ಎಲ್ಲ ಗ್ರಾಮದ ಹಿರಿಯರ ತಮ್ಮ ಆ ತಂದೆಯ ಹೆಸರಿನ ನೆನಪಿನ ದ್ಯೋತಕವಾಗಿ 51,000 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟು ನಾವು ಮೊನ್ನೆ ಬೃಹದಾಕಾರದ ಒಂದು ಬಸವ ಮಂಟಪ ಅಂತ ಮಾಡಿದ್ವಿ.
ಬರ್ರಿ ಹಂಗೆ. ಹ್ಞೂ ಹ್ಞೂ
ಇಲ್ಲಿ ನಮ್ಮ ಅನುಭವ ಅಜ್ಜರು ಬಂದತ್ನಾಗ ಇಲ್ಲಿ ಅನುಭವ.
ಹ್ಞೂ ಹ್ಞೂ ಇದು ಯಾವ್ದ್ರಿ ಮರ ಇದು?
ಇದು ಆಲ್ದ ಮರ ಅಂತ ಸರ್.
ಹಾಲ್ ಮರ ಬೇರೆ ಎಳೆಯೋದು ಇದು ಒಂಥರ ವಿಶೇಷವಾಗೈತೆ.
ಹ್ಞೂ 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 ರೀ.
ಹಾಂ, ಇಲ್ಲಿ ಇದನ್ನ ಇದು ಮಂಟಪ, ಕಲ್ಯಾಣ ಮಂಟಪ ಇದು.
ಅದು ಎಲ್ಲೇ ಊರು ಸರ್, ಅದ್ರದ್ದು ಏನು ವೈಶಿಷ್ಟ್ಯ ಅಂದರೆ ಹೌದು
ಈ ಕಲ್ಯಾಣ ಮಂಟಪ ಮಾಡಿರೋ ಉದ್ದೇಶ ಏನ್ರಿ ಇವ್ರು?
ಸರ್, ನಾವು ಕಲ್ಯಾಣ ಮಂಟಪಕ್ಕಿಂತ ಮೊದಲು ನಾವು ಇಲ್ಲಿ ಬಸವ ವೇದಿಕೆಯನ್ನು ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮೂರಿನ ಯಾವುದಾದ್ರೂ ಒಂದಷ್ಟು ವಿಶೇಷ ಇವುಗಳಾದ ಮದುವೆ ಸಮಾರಂಭಗಳಿಗೆ, ಆಮೇಲೆ ಇಲ್ಲಿ ಅವನ್ನ ನಮ್ಮ ಬೇರೆ ಕಡೆ ಆದರೆ ನಾವು ಸುಮಾರು 1 ಲಕ್ಷ 1.5 ಲಕ್ಷವರೆಗೆ ದುಡ್ಡು ಕೊಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಸೇರಿ ನಾವು ಇದನ್ನು ಒಂದು ಭವ್ಯ ರಂಗಮಂಟಪ ಮಾಡಿ ಹೆಚ್ಚಾಗಿ ವಿಶೇಷ ನಾವಿಲ್ಲಿ ಅನುಭವ ಮಂಟಪ ಅಲ್ಲ, ಪ್ರತಿ 3 ವರ್ಷಕ್ಕೊಂದ್ಸಲ,
ಏನು ಸಣ್ಣದಲ್ಲಿದೆ. ಇವ್ರ ಈಚೆಕ್ಕಿಂತ ಅಚ್ಚಕ್ಕಿಂತ ಬಿಡಮ್ ಬಾರಿ ಬರ್ತಾ ಇಲ್ಲೇ ನಾವು ಅಚ್ಚಕ್ಕೆ ಹೋಗ್ಬಿಡಮ್ ಬರ್ರಿ ಬಿಡಮ್.
ಪ್ರತಿ 3 ವರ್ಷಕ್ಕೊಂದ್ಸಲ ಸರ್ ಇಲ್ಲಿ ನಾವು ಎಲ್ಲ ಶರಣರನ್ನು ಕರೆಸಿ ಅನುಭವವನ್ನು ನಡೆಸ್ತೀವಿ.
ಹ್ಞೂ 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 ಇಲ್ಲಿ ಒಳಗೆ.
ಆಮೇಲೆ ವಚನ ಕಮ್ಮಟ, ಮತ್ತು ಆ ಮಕ್ಕಳ ವಚನ ಸ್ಪರ್ಧೆಗಳು, ಇಲ್ಲಿ ಪ್ರೈಸ್ ಕೊಡ್ತಕ್ಕಂಥದ್ದು ಇದು ಇಲ್ಲಿ ಹೊಸ ಹೊಸ ಇವುಗಳು ಮಾಡಿದ್ವಿ.
ಹ್ಞೂ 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 ಇಲ್ಲಿ ಹ್ಞೂ ಹ್ಞೂ
ಈ ಎಲ್ಲ ಹಿರಿಯರೇನಿದ್ದಾರಲ್ಲ, ಇವರ ನೆನಪಿನ ದ್ಯೋತಕವಾಗಿ ಅವರು ತಮ್ಮ ಅವ್ರ ಮಕ್ಕಳು 51,000 ರೂಪಾಯಿಗಳ ದೇಣಿಗೆನ
ಸ್ವಲ್ಪ ಹ್ಞೂ ಹಾಂ, ಈ ದೇಣಿಗೆ ಕೊಟ್ಟವರು ಎಲ್ಲ ಫೋಟೋಗಳನ್ನು ಭಾವಚಿತ್ರನ ಇಲ್ಲಿ ಹಾಕಿಬಿಟ್ರಿ.
ಹೌದು, ನಾವು ಅವ್ರನ್ನ ಅವ್ರು ಮರಿಬಾರ್ದು, ಅವ್ರ ಸ್ಮರಣೆ ಇರಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಥರ ಮಾಡಿ.
ಹಾಂ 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 ಬರ್ರಿ.
ಬರ್ರಿ ಹೋಗಿ ಸರ್.
ನಮಸ್ಕಾರ ಸರ, ಬರ್ರಿ. ಹಾಂ
ಸರ್, ಇವರು ಅಡ್ವೊಕೇಟು, ಇಲ್ಲ ನಮ್ಮ ಗ್ರಾಮದವರು, ಇವ್ರ ತಂದೆಯವರು.
ಹಾಂ, welcome sir, welcome to Life Book Kannada sir.
Thank you sir.
ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀನಿ.
ಹಾಂ
ಮಠದಲ್ಲಿ 17ನೇ ಪೀಠಾಧಿಪತಿಗಳು ಸ್ಥಾಪನೆ ಮಾಡಿದಂಥ ಮಠ ಸರ್ ಇದು.
ಹ್ಞೂ
ಅವರು ಸ್ಥಾಪನೆ ಮಾಡಿಂದ ಈ ಜಾಗ ಎಲ್ಲ ಮಠದ ಇತ್ತು.
ಹ್ಞೂ
ಈ ಮಠದ ಒಂದು ಈ ಜಾಗವನ್ನ ಇಲ್ಲಿ ಪ್ರವಚನಗಳನ್ನ ನಡೀತಕ್ಕಂಥ ಒಂದು ಕೆಲಸಕ್ಕೆ ಇದೆಲ್ಲ ಬಳಸ್ಕೊಳ್ತಾ ಇದ್ರು.
ಹ್ಞೂ
ಈ ಬಳಸ್ತಕ್ಕಂಥ ಈ ವೇದಿಕೆಯನ್ನ ಒಂದು ಶ್ರೀಗಳ ಒಂದು ಆಶೀರ್ವಾದದಂತೆ ಇಲ್ಲಿ ಒಂದು ಏನಾದರೂ ಸಭಾಭವನ ನಿರ್ಮಾಣ ಮಾಡ್ರಿ ಅಂತೇಳಿ ಹೇಳಿದ್ರು.
ಹ್ಞೂ ಹ್ಞೂ
ಈ ಶ್ರೀಮಠದ ಸದ್ಭಕ್ತರ ಒಂದು ಸಂಕಲ್ಪದಿಂದ, ಶ್ರೀಗಳ ಒಂದು ಆಶೀರ್ವಾದದಿಂದ ಇಷ್ಟು ಜನ ಸದ್ಭಕ್ತರು ಇಲ್ಲಿ ಹಾಕಿರ್ತಕ್ಕಂಥ ಪ್ರತಿಯೊಂದು ಫೋಟೋದಲ್ಲಿ ಹಾಕಿರ್ತಕ್ಕಂಥವ್ರು 51,000ದಂತ ಎಲ್ಲರೂ ದಾನವನ್ನ ಈ ಮಠಕ್ಕೆ, ಶ್ರೀಮಠಕ್ಕೆ ನೀಡಿದ್ದಾರೆ. ಆ ಒಂದು ಮೊತ್ತವನ್ನು ಸಂಗ್ರಹಿಸಿ ಮತ್ತು ಸರ್ಕಾರದ ಒಂದು ಸೌಲಭ್ಯದಿಂದ ಈ ಒಂದು ವೇದಿಕೆಯನ್ನು ಮಾತ್ರ ನಿರ್ಮಾಣ ಮಾಡಿದ್ರು.
ಹ್ಞೂ
ಉಳಿದಂಥ ಎಲ್ಲ 70 ಲಕ್ಷಕ್ಕಿಂತ ಹೆಚ್ಚು ಒಂದು ಅನುದಾನವನ್ನ ಶ್ರೀಮಠದ ಸದ್ಭಕ್ತರೇ ಇದಕ್ಕೆ ದೇಣಿಗೆಯಾಗಿ ನೀಡಿ ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಈ ಒಂದು ಭವ್ಯವಾದಂಥ ಒಂದು ಮಂಟಪವನ್ನು ನಿರ್ಮಾಣ ಮಾಡೋದಕ್ಕೆ ವಿಜಯ ಮಹಾಂತ ಶಿವಗಳು ಪ್ರೇರಣೆಯಾಗಿದ್ದಾರೆ.
ಭವ್ಯ.
ಅವರ ಒಂದು ಪ್ರೇರಣೆಯಿಂದ ಇಷ್ಟೆಲ್ಲ ನಾವು ಒಂದು ಭವ್ಯವಾದಂಥ ಒಂದು ಶ್ರೀಮಠದ ಒಂದು ಕಾರ್ಯಕ್ರಮ ನಡೆಸೋದಕ್ಕೆ ಇಲ್ಲಿ ಊರಿನಲ್ಲಿರ್ತಕ್ಕಂಥ ಬಡವರು ತಮ್ಮ ಮದುವೆಗಳನ್ನ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಶ್ರೀಮಠದ ಎದುರಿಗಿರ್ತಕ್ಕಂಥ ಜಾಗವನ್ನು ಸಹ ದೇಣಿಗೆಯಾಗಿ ನೀಡಿದ್ದಾರೆ. ಆ ಒಂದು ಜಾಗದಲ್ಲಿ ಮುಂದಿನ ದಿನಗಳಲ್ಲಿ ಏನಂದ್ರೆ ನಾವು ಪಾಕಶಾಲೆ, ಅಡಿಗೆ ಮಾಡೋದಕ್ಕೆ, ಊಟ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪಾಕಶಾಲೆ ಕೂಡ ಇವತ್ತು ರೆಡಿ ಆಗೋದಕ್ಕೆ ವೇದಿಕೆ ಸಜ್ಜಾಗಿದೆ ಸರ್.
ಹ್ಮ್ ಹ್ಮ್ ಅಡುಗೆ ಮಾಡ್ಲಿಕ್ಕೆ. ಇಲ್ಲಿ ಒಂದೇ ವರ್ಗದವ್ರು ಮಾಡುವಂಥದ್ದು ಅಥವಾ ಇನ್ನೇನು ಎಲ್ಲ?
ಈ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡದ ಎಲ್ಲ ಸದ್ಭಕ್ತರು ಈ ಮಠಕ್ಕೆ, ಶ್ರೀಮಠದ ಭಕ್ತರಿದ್ದಾರೆ. ಇದಲ್ದನೆ ಆಲುಮತ ಸಮಾಜದವರಿದ್ದಾರೆ.
ಹ್ಮ್
ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ಫಕ್ರುದ್ದೀನ್ ಅಂತೇಳಿ ಒಬ್ಬರು ವಕೀಲರವರು, ಮುಸ್ಲಿಂ ಆದರೂ ಕೂಡ ಈ ಮತ್ತೆ ಶ್ರೀಮಠದ ಭಕ್ತರಾಗಿದ್ದಾರೆ.
ಹ್ಮ್ ಹ್ಮ್ ಬರ್ರಿ. ಹ್ಮ್ ಹ್ಮ್
ಒಂದೇ ಫೋಟೋ ಇದೆ ನೋಡಿ ಸರ್. ಅವರು ಈ ಶ್ರೀಮಠಕ್ಕೆ 51,000 ದೇಣಿಗೆ ನೀಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು 51,000 ನೀಡಿದವ್ರದ್ದು ದೇಣಿಗೆ ಮಾತ್ರ ಇಲ್ಲಿ ಹಾಕಿದ್ದಾರೆ.
ಹ್ಮ್
ಇದಲ್ದನೆ ಇನ್ನು ಎಲ್ಲಾ ಸಮಾಜದವರು, ಅಂಬಿಗ ಸಮಾಜದವ್ರು ಕೊಟ್ಟಿದ್ದಾರೆ 25,000, ಮತ್ತು ಹಾಲುಮತ ಸಮಾಜದವ್ರು ಕೊಟ್ಟಿದ್ದಾರೆ ಸರ್.
ಹ್ಮ್ ಅಂದ್ರೆ ಹ್ಮ್ ಹ್ಮ್
ಅಂದ್ರೆ ಎಲ್ಲಾ ಸಮಾಜದವರು ಇದು ಒಂದು ಶ್ರೀಮಠಕ್ಕೆ ಯಾವುದು ಹೇಳಿದ ತಕ್ಷಣನೇ ಸ್ಪಂದಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಎಲ್ಲಾ ಧರ್ಮದವರು, ಎಲ್ಲಾ ವರ್ಗದವರು ಇಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೋದು.
ಇದರಲ್ಲಿ ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ಶ್ರೀಮಠಕ್ಕೆ ಬರ್ತಾರೆ, ಮಾಡ್ಬೋದು.
ಹ್ಮ್ ಹ್ಮ್ ಮಾಡ್ತಾರೆ.
ತಮ್ಮ ಮದುವೆಗಳನ್ನು ಮಾಡ್ಕೊಂಡಿದ್ದಾರೆ. ಈಗ ಮುಕ್ತ ಅವಕಾಶ ಇದೆ
ಎಲ್ಲರಿಗೂ ಮುಕ್ತ ಅವಕಾಶ ಸರ್, ಎಲ್ಲ ಸಮಾಜ
ಇಂಥವ್ರು
ಮತ್ತು
ಇಲ್ಲ.
ಮಾಡ್ಬೇಕಂತ ಏನಿಲ್ಲ.
ನಮ್ಮ ಅಜ್ಜರು ಅದನ್ನ ಗೊತ್ತೇ ಅಲ್ಲ, ಅದು ಹೌದು ಹೌದು, ಆ ತತ್ವಕ್ಕೆ ಅನುಗುಣವಾಗಿ ನಮ್ಮ ಶ್ರೀಗಳು ನಮಗೆ
ಬಸವಣ್ಣನವರು ಅದನ್ನ ಹೇಳಿದ್ದು. ಅದ್ಭುತ.
ಪ್ರೇರಣೆ
ಹೇಳಿಕೊಟ್ಟಂಥ ಪಾಠ ಅದು.
ಹ್ಮ್ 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 ಅಜ್ಜವರು ಅದನ್ನ
ಇದೆ ನಮ್ಮ ನಮ್ಮ
ಆ ಪ್ರೇರಣೆ ನೋಡಿ ಸರ್, ಇವತ್ತೊಬ್ಬ ಮುಸ್ಲಿಮ್ ತನ್ನ ತಂದೆಗೋಸ್ಕರ 50,000 ರೂಪಾಯಿ ಖರ್ಚು ಮಾಡಿ ಇದು ಕೊಡ್ತಾರೆ, ಅದು ಅವನ ಅಭಿಮಾನ.
ಹೇಳಿದ್ದು.
ನಾವು ಅವ್ರು ಹೇಳೋದಕ್ಕಿಂತ ಅವರು ಹೃದಯದಲ್ಲಿ ಎಸ್ ನಮ್ಮ
ಅಭಿಮಾನದಿಂದ ಬಂದಿದ್ದು
ಅಭಿಮಾನದಿಂದ ಅವರು
ಅಜ್ಜರು ಅವರು ಅಲ್ಲಿ ಮೂಡಿದ್ದಾರೆ ಅವರ ಹೃದಯದಲ್ಲಿ ಅಷ್ಟೇ.
ಮೂಡಿದ್ದಾರೆ ನಿಜ ಸರ್.
ಅದು
ಅದೇನು ಅದು ಓಲ್ಡ್.
ಅಂತರಾಳದಿಂದ ಕೊಟ್ಟಿದ್ದಾರೆ ಸರ್. ಬಿಲ್ಲಮರಾಜನ ಅಣ್ಣ ಅವರು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್.
ಹ್ಮ್
ಇದು ನಮ್ಮ ಊರಿನ ಮಹದ್ವಾರ ಅಗಸಿ ಅಂತ ಹೇಳ್ತೀವಲ್ಲ, ಅಗಸಿ ಮೇಲ್ಭಾಗದಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ನಮ್ಮ ಎಲ್ಲ ಯುವಕರು ಸೇರಿ ಅದನ್ನು ನಾವು ಇದನ್ನು ಕಾಪಾಡೋಣ ಅಂತಕ್ಕಂಥ ಉದ್ದೇಶದಿಂದ ಇದನ್ನ ತಂದು ಇಲ್ಲಿ ಇಟ್ಟಿದ್ವಿ.
ನಶಿಸಿ ಹೋಗಬಾರ್ದು, ಇದು ಉಳಿಬೇಕು ಅನ್ನೋದು.
ಹೌದು ಹೌದು, ನಶಿಸಿ ಹೋಗಬಾರ್ದು ಅಂತೇಳಿ ಎಲ್ಲ ಇತಿಹಾಸ ಇವ್ರಿಗೆ ಮತ್ತು ಪೂರಕವಾಗಿ ನಮ್ಮ ಈ ಸರ್ ಕಲ್ಲು ಸಿಮೆಂಟಿನ ಥರ ಇದೆಯಲ್ಲ ಬಣ್ಣ, ಹೌದು ಹೌದು ಸತ್ಯ.
ಹ್ಮ್ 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 ಇದು ಕಲ್ಲಿಂದ ಮಾಡಿದ್ದ, ಸಿಮೆಂಟಿಂದ ಇದು? ಹ್ಮ್ ಹಾ, ನೋಡಕ್ ಸಿಮೆಂಟಿನ ತರ ಕಾಣುತ್ತಾ?
ಇದು ನಿಮ್ಗೆ ಗೊತ್ತಿರ್ಬೋದು, ಈ ಲಾಂಛನ ಇದು ಸೇವಣದ ದೊರೆಗಳ ಲಾಂಛನ.
ಹ್ಮ್ ಹ್ಮ್ ಹ್ಮ್
ನಂತರ ಕದಂಬರ ಶಾಸನ ಇದು ಲಾಂಛನವೂ ಇದೇ ಆಯಿತು ನೋಡಿದಲ್ಲ ಇಲ್ಲ?
ಹ್ಮ್ ವಿಶೇಷವಾಗಿ.
ಹಾಂ, ಇದು
ಹ್ಮ್
ಎರಡು ಕಡೆ ಇದೆ ನೋಡಿ.
ಹ್ಮ್ ಎರಡೂ ಕಡೆಗಿದೆ.
ಎರಡು ಕಡೆ ಇದೆ. ಹೌದು ಹೌದು ಹೌದು, ಎಂಟ್ರೆನ್ಸ್, ಮಹಾದ್ವಾರದ ಎಂಟ್ರೆನ್ಸ್.
ಎಂಟ್ರೆನ್ಸ್ ಇದು. ಹಾ, ಒಳಗಡೆ ಪ್ರವೇಶ ದ್ವಾರ.
ಹೌದು ಹೌದು ಹೌದು.
ಹ್ಮ್
ಇಲ್ಲೆಲ್ಲ ಅಷ್ಟಲಕ್ಷ್ಮಿಯರ ಇವುಗಳಿದ್ದಾವೆ ಸರ್.
ಹ್ಮ್ ಹ್ಮ್
ಅಷ್ಟಲಕ್ಷ್ಮಿ ವಾದ್ಯ ಮೃದಂಗ ಎಲ್ಲ ನುಡಿಸ್ತಕ್ಕಂಥದ್ದು ಇವು ಇದ್ದಾವೆ. ಇದು ಕದಂಬರ ಕಾಲದ, ಕದಂಬ ಮಯೂರವರ್ಮನ ಕಾಲದಂತ ಹೇಳಿ ನಾವು ಇತಿಹಾಸ ತಿಳ್ಕೊಬಾರ್ದು.
ಅಗಸಿ ಬಾಕಲ್ ಮ್ಯಾಗಿತ್ತನ್ರಿ ಇದು.
ಹೌದು, ಎಸ್, ಅದನ್ನು ಅದಕ್ಕಿರ್ತಕ್ಕಂಥ ಎಲ್ಲ ಇವುಗಳನ್ನ ತಂದಿಟ್ಟಿದ್ದೀವಿ ಸರ್.
ಹ್ಮ್ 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 ಓ
ಒಂದೊಂದು ಇವುಗಳು ಬಿದ್ದೋಗ್ಬಿಡ್ತಾವೆ ಅಂತೇಳಿ. ಇದು ಜೈನದ್ದು ಸರ್, ನಾ ಹೇಳಿದ್ನಲ್ಲ,
ನಿಮ್ಮೂರು ಜೈನ್ ಧರ್ಮದ ಮೂಲ.
ಜೈನರ ಕಾಲದಲ್ಲೂ ಕೂಡ ಪ್ರಸಿದ್ಧಿ ಇದೆ. ಹೌದು, ಆ ಕುರುಗಳಿದ್ದಾವೆ ಜೈನ ಧರ್ಮ.
ಕುರುವು. ಹಿಂದಕ್ಕೆ ಜೈನ್ ಧರ್ಮರು ಇದ್ರು ಅನ್ನೋದಕ್ಕ ವೀರಭದ್ರೇಶ್ವರ ದೇವಸ್ಥಾನ.
ಅದಕ್ಕೆ ಸಾಕ್ಷಿ, ಮೂಕ ಸಾಕ್ಷಿ ನಮ್ಮ ವೀರಭದ್ರದೇವರು, ವೀರಭದ್ರದೇವ್ರ ಶಾಸನನ ಸಾಕ್ಷಿ.
ಹಾ, ಅವರು ವೀರಭದ್ರೇಶ್ವರ ದೇವ್ರನ್ನ ಆರಾಧನೆ ಮಾಡ್ತಿದ್ರು.
ಇಲ್ಲಿ ಒಂದು ಮಾಡ್ಯಾರ ನೋಡ್ರಿ ಮತ್ತೆ, ಇಲ್ಲಾಂದ್ರೆ ಆ ಶಾಸನ ಅಲ್ಲಿ ಯಾಕೆ ಹೌದಲ್ಲ?
ಹಿಂದೈತೆ ಅಲ್ಲ, ನಮ್ಗೆ ಅದನ್ನ ನೋಡಕ್ ಕಾಣ ಸಿಕ್ಕತ್ತೆ.
ಅದನ್ನ ಯಾರ್ದೋ ಒಂದು ಪಕ್ಷ ಹಿಂದೂಗಳ ದೇವಾಲಯ ಆಗಿತ್ತಂದ್ರೆ, ದೇವರಾಗಿತ್ತಂದ್ರೆ ಅವರು ಅಲ್ಲಿ ಶಾಸನ ಹೆಂಗೆ ಇದು ವಿರೋಧ ವ್ಯಕ್ತಪಡಿಸೋದು ಅಲ್ಲ.
ಹ್ಮ್ ಹ್ಮ್ ಇರ್ತಿರ್ಲಿಲ್ಲ. ಅದ್ಭುತ ಅದ್ಭುತ ಇದೆ ಎಲ್ಲ.
ಹೌದು ಹೌದು ಸರ್, ದೇವ್ರಿಗೆ ಎಲ್ಲಿ
ಹ್ಮ್ ಇದರಲ್ಲಿ ಗಣಪತಿ ಇದ್ದಾನೆ, ಆಮೇಲೆ ಇಲ್ಲಿ ಪಾರ್ವತಿ, ಆಮೇಲೆ ಇದು ಒಂದು ಯಾವ್ದೋ ದೇವಸ್ಥಾನ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಇದು ಸರ್, ಇದು ಜೈನರು, ಜೈನ್, ಹಾಂ, ಬಾಹುಬಲಿ.
ಬಾಹುಬಲಿ. ಹ್ಮ್ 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 ಅದ್ಭುತ ಸರ್.
ಇವೆಲ್ಲವೂ ನಮ್ಗೆ ಕಾಣಸಿಗ್ತದೆ ಅಲ್ಲಿ ಇಷ್ಟಿದ್ದ ಸರ್.
ಅಲ್ಲಿ ಒಂದೈತೆ. ಹ್ಮ್
ಇವು ಆ ನಸಿ ಹೋತವನ್ನೋ ಉದ್ದೇಶಕ್ಕೆ ನಾವು ಅದನ್ನ ತಂದು ಇಲ್ಲಿ ಇಟ್ಬಿಟ್ಟು ಸರ್.
ಹ್ಮ್
ಸುಮ್ಮನೆ ಅಲ್ಲೆಲ್ಲ ಹುಡುಗರೆಲ್ಲ ಕಲ್ತಂಗೆ ಕಟ್ಟದ್ ಬಿಡ್ತಾರೆ ಸರ್. ಇನ್ನೊಂದು ತಾಡಿ ತನಕ ನಿಮ್ಗೆ ಗೊತ್ತಿರ್ಬೇಕು, ವಿಂಡೋ ಕಿಟಕಿ ನೋಡ್ರಿ, ಕಲ್ಲಿನ ಕಿಟಕಿ ಮಾಡ್ರಿ ಸರ್.
ಹ್ಮ್ ಹ್ಮ್ ಕಲ್ಲಿನಲ್ಲೇ ಕಿಟಕಿ.
<laughs> ನೋಡ್ರಿ, ವೆಂಟಿಲೇಷನ್ ಬರಲಿ ಅಂತೇಳಿ ಅಗಸಿಗೆ ಒಳಗೆ ಇದಕ್ಕೆ ಸರ್ ಗಾಡಿಗೆ ಇಂಥವು ಎರಡು ಸರ್, ಗಾಳಿ ಬರಲಿ ಅಂತೇಳಿ ಆ ಕಾಲಕ್ಕೆ ಕಿಟಕಿಗಳು ಮಾಡಿದ್ದಾರೆ.
ಹ್ಮ್ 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 ನೋಡ್ರಿ ಈಗ
ಹಾಂ, ಕಲ್ಲಿನ ಕಿಟಕಿಗಳು ಸರ್.
ಕಲ್ಲಿನ ಕಿಟಕಿ. ಅವಾಗ ನಾವು ಕಟ್ಟಿಗೆ ಕಿಟಕಿ ಮಾಡ್ಸೋದೇ ದೊಡ್ಡ ಅದೈತೆ, ಇನ್ನು ಕಲ್ಲಿನ ಕಿಟಕಿ ಏನ್ರಿ ಇದು?
ಹ್ಞೂ ರೀ. <laughs> ಎಸ್ ನೋಡ್ರಿ,
ಅದ್ಭುತ ಇದೆ. ಏಸ್ ವರ್ಷ ಮುಪ್ಪು ಇದಕ್ಕೇನ್ ಮುಪ್ಪು ಎಲ್ಲಿ ಬರ್ತೈತೆ
ಸಾವಿಲ್ಲ ಸರ್. ಅದಕ್ಕೆ ಇದನ್ನ ರಕ್ಷಣೆ ಮಾಡುವಂತೇಳಿ ನಮ್ಮ ಇಲ್ಲಿ ಗಿರಿಮಲ್ಗೌಡರು ಭಾಳ ಇಂಟ್ರೆಸ್ಟ್ ತಗೊಂಡು ಇದನ್ನು ತಂದು ಶಿಫ್ಟ್ ಮಾಡಿ ಇಲ್ಲಿ ಇಡಿಸ್ಯಾರ ಸರ್.
ಹಾ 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 ಇವೆಲ್ಲ ಅಗಸಿ ಬಾಕಲ್ದಾಗ ಇದ್ದದ್ದು,
ಹೌದು, ಅಜ್ಜಿ ಪಕ್ಕದಲ್ಲಿ ಇದ್ದದ್ದು ಸರ್.
ಪಕ್ಕದಲ್ಲಿ ಇದ್ದಿದ್ದು ಸ್ಟ್ಯಾಚ್ಯೂಗಳು.
ಹ್ಞೂ ರೀ, ಹ್ಞೂ ರೀ,
ಅದ್ಭುತ ನೋಡ್ರಿ ಈಗ ಇದು ಸಿಂಹದ ಮೂರ್ತಿ.
ಹ್ಞೂ ರೀ ಸರ್.
ಆಮೇಲೆ ಇವನ್ನೆಲ್ಲ ನಾಶ ಮಾಡ್ಯಾರ ವಾದ್ಯಗಾರರು.
ಸರ್ ಅವ್ರು ವಾದ್ಯದಾರರು ಸರ್. ಹ್ಞೂ ರೀ. ಇದು ನೋಡಿ, ಆ ಕಾಲ ಆನೆ ಮೇಲೆ ಕುತ್ಕೊಂಡು ಡೊಳ್ಳು ಬಾರಿಸೋರು, ಎಲ್ಲ ಮೃದಂಗ ಬಾರಿಸೋರು, ಡೋಲಕ್ ಬಾರಿಸೋರು ಸರ್.
ಆನೆ ಮೇಲೆ ಕುಳಿತುಕೊಂಡು. ಹ್ಮ್ ಹ್ಮ್ ಹ್ಮ್
ಇವರೆಲ್ಲರೂ ಇವುಗಳಲ್ಲೇ ಇದು ಇವು ಅಳೆದೋಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇದನ್ನ ಸಂರಕ್ಷಣೆ ಮಾಡ್ತೀವಿ.
ಮಾಡಿರೋದು. ಏನ್ ಕಲೆ ನೋಡ್ರಿ, ಎಷ್ಟು ಅವಾಗಿನ ಶಿಲ್ಪಿಗಾರರು ಎಷ್ಟು ಇದಿರಬಾರ್ದು.
ಎಸ್ ಎಸ್ ಸರ್, ನೀವು ಅದರಲ್ಲಿ ಇನ್ನೂ ಕೆಲ ಇಲ್ಲ, ನಮ್ಮ ಕೆತ್ತನೆ ಬಗ್ಗೆ ಮಾಹಿತಿ ಸಿಗೋದಿಲ್ಲ ಸರ್.
ಇದು ಯಾರು ಕೆತ್ತನೆ ಮಾಡಿರೋದು ಏನಾರ ಒಂದ್ ಸ್ವಲ್ಪ ಗಮನಕ್ಕಿದೆಯಾ? ಮಾಹಿತಿ ಸಿಗಲ್ಲ.
ನಮ್ಮ ಲೆಕ್ಕಾಚಾರದಲ್ಲಿ ಈ ಡಕ್ಕಣ ಜಕ್ಕಣ ಇವರ ಕಾಲದಲ್ಲಿಯೇ ಹೆಚ್ಚು ಇರೋದು.
ಹಾ ಅಲ್ಲ, ಹ್ಮ್
ಅವರ ಅನುಯಾಯಿಗಳ ಒಂದಿಷ್ಟು ಇದು ಮಾಡಿರ್ಬೋದು.
ಮಾಡಿರ್ಬೋದು, ಇರ್ತಾರ ಅವರು ಅನುಯಾಯಿಗಳು.
ಹೌದಲ್ರಿ? ಹಾಂ, ಏನೇ ಇರ್ತಾರೆ ಸರ್, ಇರ್ತಾರೆ. ಇದಕ್ಕೆ
ಅದ್ಭುತಕ್ಕೆ ಅಲ್ರಿ, ಅದ್ಭುತ ಶಿಲ್ಪಿಗಾರರು ಅವಾಗೆಲ್ಲ ಎಲ್ಲಿ ಸಲಕರಣೆಗಳ ಕೊರತೆ ಇತ್ತು.
ಇಲ್ಲ ಇಲ್ಲ, ಈಗ ಬಿಡು ಮಷೀನ್ಗಳು ಬಂದು ಬೇಕಾದಷ್ಟು ಆಕೃತಿಗಳನ್ನ ಕೆತ್ತಾರೆ, ಈ ಬುದ್ಧನ ಮೂರ್ತಿನ ಕಟ್ತಾರೆ ಒಂದು 5 ನಿಮಿಷದಾಗ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಕಾಲದಲ್ಲಿ ಆ ಕುಸುರಿ ಕೆಲಸಗಳು ಮಾಡ್ಬೇಕಲ್ಲ
ಏಕಶಿಲೆಯಲ್ಲಿ
ಹ್ಮ್
ನೀವು. ಇದ್ರಲ್ಲಿ ನೋಡಿದ್ರೆ ಒಂದು ಸಿಂಹದ ಬಾಯಲ್ಲಿ ಕಲ್ಲಿನ ಗುಂಡ ಹಾಕ್ಬಿಟ್ರೆ ಕರ್ಗೇರಿ ಹೆಂಗೆ ನೋಡಿ, ಹೆಂಗೆ ಸರ್ ಸರ್ ಎಲ್ಲೋ ಮಾಡೋಕ್ಕೂ ಏನೋ ಒಂದು ಮುರಿದು ಹೋಗ್ಬಿಡ್ತಾವ.
ಹಾ, ಅದು ಹೆಂಗ್ ಮಾಡಿದ್ರು ಅದನ್ನ ನೋಡ್ರಿ, ಎಷ್ಟು ಟೆಕ್ನಾಲಜಿ
ಅಂಥದ್ರಾಗ ಅವ್ರದ್ದು ಟೆಕ್ನಾಲಜಿ ಹೆಂಗೆ ಎಷ್ಟು ಮುಂದೆ ಇತ್ತು.
ಬುದ್ಧಿವಂತಿಕೆ ಬಹಳ ಇತ್ತು ಅಂತ ಅನ್ಸ್ಬೋದು.
<laughs>
ಅವಾಗ್ಲೇ ಅವ್ರು ಅಷ್ಟೊಂದು ಬುದ್ಧಿವಂತರಿದ್ರು.
ಸ್ಕಿಲ್ಡ್ ಲೇಬಲ್ ಸರ್, ಸ್ಕಿಲ್ ಆಗಿರ್ತಕ್ಕಂಥದ್ದು ಬಹಳ ಇತ್ತು ಸರ್ ಅವ್ರ ಹತ್ರ.
ಹೌದು.
ಹ್ಮ್ ಹ್ಞೂ ಸರ್.
ಹಾಂ,
ಸ್ಕಿಲ್ ಬಹಳ ಇತ್ತು. ಹಂಗಾಗಿ ಅವ್ರಿಗೆ ಈ ತರ ಕೆತ್ತನೆ ಮಾಡೋದಕ್ಕೆ ಸಾಧ್ಯ ಇದೆ ನೋಡಿ. ಸಣ್ಣ ಸಣ್ಣ ಮೂರ್ತಿಗಳನ್ನ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಸರ್.
ನೋಡ್ರಿ ಇದು.
ಅದರಲ್ಲಿ ಮಾತ್ರ ಇದೆ
ಅದ್ಭುತ ಕಲ್ಲು. ಯಾವ ಕಲ್ಲು ಸರ್ ಇದು?
ಇದು ಬಳಪಕಲ್ ಅಂತ ಸರ್ ಇದು.
ಬಳಪದ ಕಲ್ಲು.
ಇದು ಬಳಪದ ಕಲ್ಲು.
ಹ್ಞೂ ಸರ್, ಬಳಪಕಲ್ ಸರ್.
ಬೇಲೂರು ಮತ್ತು ಹಳೇಬೀಡಿನಲ್ಲಿ
ಹ್ಮ್ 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 ಈಗ ಇವನ್ನೆಲ್ಲ ಬಳಪದ ಕಲ್ಲು ಎಲ್ಲಿ ಸಿಗ್ತಾವ ಇಂಥವೆಲ್ಲ?
ಸರ್ ಇಲ್ಲೇ ನಮ್ಮ ಭಾಗದಲ್ಲಿ ಇಲ್ಲ, ಇವು ಶಿಫ್ಟೆಡ್ ಇದೆ, ಎಲ್ಲಿಂದ ತಂದಿದ್ದಾರೆ ಸರ್.
ಏನ್ ನೀವು? ಹಾ ಅಯ್ಯೋ,
ಯಾಕಂದ್ರೆ ನಮ್ಮಲ್ಲಿ ಎಲ್ಲಿ ಸಿಗಲ್ಲ ಇದು ಕರಡಿ ಕಲ್ಲು ಅಂತ ಹೇಳ್ತಲ್ಲ, ಬರೀ ಕಲ್ಲಿದೆ ನಮ್ಮಲ್ಲಿ, ಕಾಡು ಕಲ್ಲಿದೆ.
ಈ ನಿಮ್ಮ ಗುಡ್ಡದಲ್ಲಿ ಕಲ್ಲು ಕರಡಿ,
ಇಲ್ಲ ಇಲ್ಲ, ಎಲ್ಲೂ ಸಿಗಲ್ಲ ಸರ್. ಸಮೀಪದ ಒಂದು 100 ಕಿಲೋಮೀಟರ್ದಲ್ಲಿ ಎಲ್ಲೂ ಈ ಕಲ್ಲು ಸಿಗಲ್ಲ.
ಓ ಈ ಕಲ್ಲು ಸಿಗಲ್ಲ.
ಒರಟಾದ ಕಲ್ಲು ಇದೆ ನಮ್ಮದು,
ಇದೆ ನೋಡಿ, ನಮ್ಮ ಶ್ರೀಮಠಕ್ಕೆ ಹಾಕಿದ ಬಳಪ ಇದೇನು ಹೇಳಿದ್ನಲ್ಲ ಸರ್, ಪಟ್ಟದ ಕಲ್ಲು ಇದೆ, ಇಟ್ಟುಕಲ್ಲು ಅದು.
ಎಲ್ಲಿ ತಂದಿರ್ಬೋದು ಹಾಗಾದ್ರೆ? ಹೆಂಗ್ ತಂದ್ರು? ಹ್ಮ್ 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 ಹ್ಮ್
ಆ ಪಟ್ಟದ ಕಲ್ಲು ಬಾದಾಮಿ ಸೈಡ್ ಸಿಗುತ್ತೆ.
ಇಲ್ಲಿ ಸಿಗಲ್ಲ ಸರ್.
ಅಲ್ಲಿ ಸಿಗುತ್ತೆ, ಹೌದು, ಇಟ್ಕಲ್ಲು ಅಲ್ಲಿ ಸಿಗುತ್ತೆ, ಹನುಮಸಾಗರ ಅವೆಲ್ಲ.
ಹಾಂ ಹಾಂ, ಅಲ್ಲಿ ನಮ್ಮ ಶಿವ ಮಂದಿರ ಐತಲ್ಲ ಸರ್, ಅಲ್ಲಿಂದ ಆ ಕಲ್ಲುಗಳು ಕಳಿಸ್ಯಾರ ಸರ್.
ಹ್ಮ್ ಶಿವ ಶಿವ, ಇದನ್ನ ವಿಚಾರ ಮಾಡ್ತಾ ಹೋದ್ರ ಒಂದು ವಿಸ್ಮಯನ ಐತೆ ಇದು.
ಹಾಂ,
ವಿಸ್ಮಯ ಇದೆ ಸರ್.
ಓಕೆ ಸರ್, ಈ ಲಿಂಗಸೂರು ಅನ್ನೋ ಪದ ಹೆಂಗ್ ಬಂತು? ಆಮೇಲೆ ಆ ಲಿಂಗಸೂರ್ಗೆ ಚಾವಣಿ ಚಾವಣಿ ಅಂತ ಕರೀತಾರ ಇವತ್ತಿನ ದಿವಸ.
ಹೌದು
ಅದಕ್ಕ ಇವು ಹೆಂಗ್ ಬಂತು, ಈ ರೂಪ ಹೆಂಗ್ ತಾಳಿತು, ಲಿಂಗಸೂರು ಅನ್ನುವ ಪದಗಳು ಹೆಂಗ್ ಬಂದವು ಅನ್ನೋದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್.
ಸರ್. ಇಲ್ಲಿ ಎರಡು ಲಿಂಗ್ಸ್ಗಳು ಇದ್ದಾವೆ. ಕಳ್ಳಿ ಲಿಂಗ್ಸೂರ್ ಅಂತ ಒಂದಿದೆ, ಕಳ್ಳಿ ಲಿಂಗ್ಸೂರ್ ಅಂತ ಒಂದಿದೆ, ಕಸಬಾ ಲಿಂಗ್ಸೂರ್ ಅಂತ ಒಂದಿದೆ, ಬೇರೆ ಕಸಬಾ ಲಿಂಗ್ಸೂರು ಬೇರೆ.
ಯಾವ್ದ್ರಿ? ಕಸಬಾಯಿ ಲಿಂಗಸೂರು ಅಂತಾರಲ್ಲ, ಕಳ್ಳಿ ಲಿಂಗಸೂರು ಬೇರೆ. ಹಾ
ಬಟ್ ಈ ಪ್ರದೇಶನ ಲಿಂಗಗಳ ಸೂಗೂರು.
ಹಾ
ಲಿಂಗಗಳು ಅಂದರೆ ಅಮರೇಶ್ವರ ಲಿಂಗ, ಆದಯ್ಯ ಲಿಂಗ, ಕುಣಿ ಸೋಮೇಶ್ವರ ಲಿಂಗ, ಜಡಿ ಸೋಮೇಶ್ವರ ಲಿಂಗ, ಈ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಶಿವಲಿಂಗಗಳ ಮಧ್ಯಭಾಗವನ್ನು ಲಿಂಗಗಳ ಸೂಗೂರು ಅಂತ ಕರೀತಾರೆ.
ಹಾ ಹಾಂ ಹಾಂ ಹಾಂ
ನಂತರ ಈ ಚಾವಡಿ ಅಂತ ಹೇಳಿದ್ರಲ್ಲ, ಚಾವಡಿ ಬ್ರಿಟಿಷರು ತಂಗುತಾಣ, ಬ್ರಿಟಿಷರ ಸೈನ್ಯ ಇಲ್ಲಿ ವಾಸವಾಗಿದ್ದ ಸಲುವಾಗಿ ಇದಕ್ಕೆ ಚಾವಡಿ ಚಾವಡಿ ಅಂತಿದ್ರು.
ಹ್ಞೂ ಹಾಂ
ಜನರ ಬಾಯಲ್ಲಿ ಅದು ಚಾವಣಿ ಅಂತ ಇದಾಗಿದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ ಬೇರೆ.
ಹಾಂ ಹಾಂ ಹಾಂ
ಚಾವಣಿ ಅಂದರೆ ಈಗ 101 ಬಂಗ್ಲಿ ಇದೆಯಲ್ಲ, ಅವಾಗ AC ಅದು 101 ಬಂಗ್ಲಿ ಬಾಗ್ಲಿಲ್ಲ.
ಹಾಂ ಹಾಂ ಹ್ಞೂ
ಆ ಬ್ರಿಟಿಷರು ಮತ್ತು AC office, tehsil officer ಇದ್ದಾವಲ್ಲ, ಅವೆಲ್ಲರೂ ಬ್ರಿಟಿಷರ ತಂಗುತಾಣಗಳು.
ಹ್ಞೂ
ಟೋಟಲ್ ಬ್ರಿಟಿಷ್ ಸೈನ್ಯನೇ ಇಲ್ಲಿತ್ತು. ಈ ಕೆರೆಯ ಪಕ್ಕದಲ್ಲಿ ಕೆಲವು ಬಿಲ್ಡಿಂಗ್ಗಳಿದ್ದಾವೆ, ಆ ಕುದುರೆ ಅವರ ಆನೆಗಳಿಗೆ ನೀರು ಪಾರು ಎಲ್ಲ ಸವಲತ್ತುಗಳು ಇದು ಮಾಡೋ ಸಲುವಾಗಿ ಬ್ರಿಟಿಷರು ಇರ್ತಕ್ಕಂಥ ತಾಣವೇ ಚಾವಡಿ.
ಹ್ಞೂ ಹ್ಞೂ
ಅದಕ್ಕೆ ಚಾವಣಿ ಅಂತೇಳಿ ಗ್ರಾಮೀಣ ಭಾಷೆಯಲ್ಲಿ ಚಾವಣಿ ಅಂತ ಕರೀತಾರೆ.
ಈ ರೀತಿ ಏನಿದ್ರಿ
ಎಸ್ ಎಸ್
ಮಾಲಿಗೌಡ ಮಾಲಿ ನಾನಾ ಮಾಡ್ಕೊಂಡವ್ರೆ.
ಮಾಲಿಗೌಡ್ಕಿತನ ಮಾಡ್ತಿದ್ರಿ? ಹಾಂ, ಏನದು ಮೂಲ ಕಾರ್ಯ ಮಾಲಿಗೌಡ್ರ ಅಂದ್ರೆ ಏನೇನು ಮಾಡೋದು?
ಈ ನಾವು ಇವು ಹೊಲ್ದುಗಳೇನು ಪಾಣಿ ಇರ್ತಾವಲ್ಲ, ಅದ್ರ ನಾವು ಇವು ಹತ್ತಿ ಎತ್ತದು.
ಹ್ಞೂ ಈಗಿನ ಕಾಲದಾಗ ಏನು ರೆವೆನ್ಯೂ ಡಿಪಾರ್ಟ್ಮೆಂಟ್ ಐತೆ, ಕಂದಾಯ ಇಲಾಖೆ, ಆ ಕೆಲಸ ನೀವು ಮಾಡ್ತಿದ್ರಿ ಮೊದಲ?
ಹ್ಞೂ, ಅದು ಆ ಕಂದಾಯ ಇಲಾಖೆ. ಹ್ಞೂ ಹ್ಞೂ, ಅವು ಎಕರೆಗೆ ಇಷ್ಟು ಅಂತೇಳಿ ಒಂದು ಫಿಕ್ಸ್ ಮಾಡಿರ್ತಿದ್ರು ಅದನ್ನ.
ಟ್ಯಾಕ್ಸು.
ಹ್ಞೂ, ಟ್ಯಾಕ್ಸು.
ಹ್ಞೂ
ಆ ಟ್ಯಾಕ್ಸು ವಸೂಲು ಮಾಡ್ಬೇಕಲ್ಲ ನಾವು.
ಯಾವ ಕಾಲದಾಗ ಇದು?
ಇದು ಇದು ಇಸ್ವಿ ಐತೆ.
ಇವು ಅದು ಹೈದರಾಬಾದ್ ನಿಜಾಮನ ಕಾಲದಾನ ಹೇಳಿ.
ಹ್ಞೂ, ಹಾಂ, ಅವು ಮಲೇರಿಯಾ ಇದು ಪ್ಲೇಗ್ ಹೋಗಿತ್ತಂತ.
ಹ್ಞೂ ಹ್ಞೂ
ಪ್ಲೇಗ್ ಬಂದು ಊರು ಬಿಟ್ಟಿದ್ರಂತ.
ಹ್ಞೂ
ಆ ಟೈಮ್ನಾಗ ನಾವು ಹುಟ್ಟಿವಿ ನೋಡಿ.
ಓಹ್, ಅವಾಗ ಹುಟ್ಟಿರಿ
ಅಷ್ಟೇ ಪಾಪ ಅವಳು.
ಹ್ಞೂ
13/10/79ನೇ ಇಸ್ವಿಯಾಗ ಅಪ್ಪ ಅವರಿಗೆ ನನಗೆ ರಿಕಾರ್ಡ್ ಹಾಕಕ್ಕೆ ಒಬ್ಬ ಅಪ್ಪಣೆ ಕೊಟ್ಟರು.
ಹ್ಞೂ ಹ್ಞೂ ಹೇಳ್ರಿ ಶುರುವಾತ್ ಕತೆ ಇಲ್ಲಿ ಅಲ್ಲಿಗೆ ಬಂತಳ್ರಿ. ಹ್ಞೂ ಹ್ಞೂ
13/10/79.
ಹ್ಞೂ
ಅವಾಗಲಿಂದ ಮಠ ಸೇವೆ ಮಾಡಿ ನಾನು.
ಏನಂತ ಮಾಡ್ಲಿಕ್ಕೆ ಶುರು ಮಾಡಿದ್ರಿ?
ಹೋಗಿ ಬೆಳಗಾವಿ 5 ಗಂಟೆಗೆ ಏಳಬೇಕು,
ಸುಪ್ರಭಾತ ಹೇಳಿದೆ ಸರ್.
ಹ್ಞೂ ಹ್ಞೂ
ಎದ್ದು ಹೋಗಿ ರಿಕಾರ್ಡ್ ಹಾಕ್ಬೇಕಪ್ಪ ಅವರು ಸುಪ್ರಭಾತ.
ಟೇಪ್ ರೆಕಾರ್ಡ್ ಇದ್ವನ್ರಿ ಅವಾಗ?
ಹಾಂ, ಟೇಪ್ ರಿಕಾರ್ಡ್ ಇದ್ದಿಲ್ಲ, ಇವು ಇದ್ದವು ಸಣ್ಣ ಕ್ಯಾಸೆಟ್ಗಳು ಅಂತವು.